ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Dhrthi.s.jain. ನಾನು 6ನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಈಗ ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿಯ ಬಗ್ಗೆ ಮಾತನಾಡುತ್ತೇನೆ. ವರ್ತಮಾನ ಕಾಲದ 23ನೇ ತೀರ್ಥಂಕರರಾದ ಪಾರ್ಶ್ವನಾಥರು ಜಂಬೂದ್ವೀಪದ ಭರತಖಂಡದ ಕಾಶಿ ದೇಶದ ವಾರಣಾಸಿ ನಗರದ ವಿಶ್ವಸೇನ ಮಹಾರಾಜ ಮತ್ತು ರಾಣಿ ಬ್ರಾಹ್ಮಿಲಾದೇವಿಯರ ಮಗನಾಗಿ ಪುಷ್ಯಬಹುಳ ಏಕಾದಶಿಯ ಅನಿಲ ಯೋಗದಲ್ಲಿ ಜನನವಾಯಿತು. ನೇಮಿ ತೀರ್ಥಂಕರರ ಕಾಲದಿಂದ 83,750 ವರ್ಷಗಳು ಕಳೆದ ನಂತರ ಪಾರ್ಶ್ವನಾಥರ ಜನನವಾಯಿತು. ಉಗ್ರವಂಶದಲ್ಲಿ ಜನಿಸಿದ ಪಾರ್ಶ್ವನಾಥರು 80 ಮೊಳೆ ಎತ್ತರವಾದ ಶರೀರವು 100 ವರ್ಷದ ಆಯುಷ್ಯವೂ ಇದ್ದಿತು. ಇವರು ಬಾಲಬ್ರಹ್ಮಚಾರಿಗಳು. ಒಂದು ದಿನ ಇವರು ಒಬ್ಬ ಸನ್ಯಾಸಿಯು ಬೆಂಕಿಯ ಮಧ್ಯೆ ಕುಳಿತು ತಪಸ್ಸು ಮಾಡುತ್ತಿರುವುದನ್ನು ಕಂಡರು. ಬೆಂಕಿಯಲ್ಲಿ ಉರಿಯುತ್ತಿದ್ದ ಕಟ್ಟಿಗೆಯಲ್ಲಿ ಎರಡು ಸರ್ಪಗಳನ್ನು ಪಾರ್ಶ್ವನಾಥರು ಕಂಡರು. ಅವರ ಮನಸ್ಸಿನಲ್ಲಿ ದಯೆ ಉಂಟಾಯಿತು. ಆಗಲೇ ಅವು ಅರೆಬೆಂದಿದ್ದವು. ಕೂಡಲೇ ಅವಕ್ಕೆ ನಮೋಕಾರ ಮಂತ್ರವನ್ನು ಪಾರ್ಶ್ವನಾಥರು ಉಪದೇಶ ಮಾಡಿದರು. ಆ ಸರ್ಪಗಳು ಪರಿಣಾಮದಿಂದ ಸತ್ತು ಧರಣೇಂದ್ರ ಪದ್ಮಾವತಿಯರೆಂಬ ಯಕ್ಷಯಕ್ಷಿಯಾಗಿ ಜನಿಸಿದರು. ಆ ಸನ್ಯಾಸಿಯು ಪಾರ್ಶ್ವನಾಥರ ಮೇಲೆ ಕೋಪಗೊಂಡರು. ಅವರು ಪಾರ್ಶ್ವನಾಥರ ಹಿಂದಿನ ಜನ್ಮದ ಕಮಟನೆಂಬ ಶತ್ರು. ಆ ಸನ್ಯಾಸಿಯು ಪಾರ್ಶ್ವನಾಥರ ಮೇಲೆ ಮತ್ತೆ ವೈರ ಮಾಡಿ ಸತ್ತು ಶಂಬರನೆಂಬ ಜ್ಯೋತಿರ್ದೇವನಾದರು. ಪಾರ್ಶ್ವನಾಥರು ಬೆಳೆದು ವೈರಾಗ್ಯಗೊಂಡು ವಿಮಲೆ ಎಂಬ ಪಲ್ಲಕ್ಕಿಯನ್ನು ಏರಿ ಅಶ್ವತ್ಥವನದಲ್ಲಿ ದೀಕ್ಷೆಯನ್ನು ಪಡೆದರು. ದೀಕ್ಷೆಯನ್ನು ಪಡೆದು ದಿಗಂಬರಯತಿಗಳಾದರು. ಕಾಡಿನಲ್ಲಿ ಕುಳಿತು ತಪಸ್ಸು ಮಾಡುತ್ತಿರುವಾಗ ಶಂಬರನು ಘೋರವಾದ ಉಪಸರ್ಗ ಕೊಟ್ಟನು. ಅವನ ಉಪಸರ್ಗಕ್ಕೆ ಪಾರ್ಶ್ವನಾಥರು ಹೆದರಲಿಲ್ಲ. ಧರಣೇಂದ್ರ ಪದ್ಮಾವತಿಯರು ಬಂದು ಸ್ವಾಮಿಯ ತಲೆಯ ಮೇಲೆ ಹೆಡೆಯನ್ನು ಹರಡಿ ಶಂಬರನು ಮಾಡುವ ಉಪಸರ್ಗವನ್ನು ತಡೆದರು. 4 ತಿಂಗಳು ಕಾಲದ ಉಗ್ರ ಸಾಧನೆಯ ನಂತರ ಪಾರ್ಶ್ವನಾಥರು ದೇವದಾರು ವೃಕ್ಷದ ಕೆಳಗೆ ಕೇವಲ ಜ್ಞಾನವನ್ನು ಪಡೆದರು. ಸಮವಸರಣದಲ್ಲಿ ನಿಂತು ಧರ್ಮೋಪದೇಶವನ್ನು ಮಾಡಿದರು. 12 ಗಣಧರರು, 352 ಸಂಪೂರ್ಣ ಶಾಸ್ತ್ರವನ್ನು ಅರಿತವರು, 1400 ಜನ ಅವಧಿಜ್ಞಾನಿಗಳು, 1000 ಜನ ಕೇವಲಿಗಳು, 600 ಮಂದಿ ವಾದಿಗಳು, 33,000 ಆಯರಿಕೆಯರು, 1 ಲಕ್ಷ ಶ್ರಾವಕರು, 3 ಲಕ್ಷ ಶ್ರಾವಕಿಯರು ಇದ್ದರು.
ಪಾರ್ಶ್ವನಾಥ ಸ್ವಾಮಿಯು 69 ವರ್ಷ 8 ತಿಂಗಳು ಸಂಚರಿಸಿ ಕೊನೆಗೆ ಸಮ್ಮೇದಗಿರಿಯ ಸುವರ್ಣಭದ್ರಕೂಟದಲ್ಲಿ ಮುಕ್ತಿಯನ್ನು ಪಡೆದರು. ಜೈ ಬೋಲೋ ಶ್ರೀ ಪಾರ್ಶ್ವನಾಥ ತೀರ್ಥಂಕರ ಭಗವಾನ್ ಕಿ ಜೈ. ಎಲ್ಲರಿಗೂ ಜೈ ಜಿನೇಂದ್ರ.